ಎಲ್ಲ ಸಖತ್ ಜನರಿಗೂ ನಮಸ್ಕಾರ. ನಾನು ನಿಮ್ಮ Sakkath Maga. ಇವತ್ ನಾವು ಪ್ರತಿಯೊಬ್ಬ ಭಾರತೀಯನಿಗೂ ಕಾಡುತ್ತಿರುವಂತಹ ಒಂದು ವಿಷಯದ ಬಗ್ಗೆ ತಿಳಿಯೋಣ. ಅದೇನಂದ್ರೆ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಏರಿಕೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಈ ಎರಡು ಲೋಹಗಳ ಬೆಲೆ ರಾಕೆಟ್ ವೇಗದಲ್ಲಿ ಹೋಗ್ತಾ ಇದೆ. ಬಂಗಾರ ಇಪ್ಪತ್ನಾಲ್ಕು ಕ್ಯಾರೆಟ್ ಪ್ರತಿ ಗ್ರಾಮ್ಗೆ ಒಂದ್ ಲಕ್ಷದ ನಲವತ್ತು ಸಾವಿರ ದಾಟಿದ್ರೆ, ಬೆಳ್ಳಿ ಒಂದ್ ಕೆಜಿಗೆ ಎರಡೂವರೆ ಲಕ್ಷವನ್ನು ದಾಟಿ ಮೂರ್ ಲಕ್ಷದ ಹತ್ರ ಹೋಗ್ತಾ ಇದೆ. ಇದು ಯಾಕೆ ಹೀಗಾಗ್ತಾ ಇದೆ? ಇದ್ರ ಹಿಂದೆ ಇರೋ ಕಾರಣವೇನು? ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಬೆಲೆ ಏರಿಕೆಗೆ ಮುಖ್ಯ ಕಾರಣಗಳು ಜಿಯೋಪಾಲಿಟಿಕಲ್ ಟೆನ್ಷನ್ ಅಥವಾ ಜಾಗತಿಕ ಅಸ್ಥಿರತೆ. ಮೊದಲನೇದಾಗಿ ಟ್ರಂಪ್ ಅಮೆರಿಕದ ಅಧ್ಯಕ್ಷ ಆದಾಗಿನಿಂದ ಪ್ರಪಂಚದ ಪರಿಸ್ಥಿತಿ ಸರಿಯಿಲ್ಲ. ವೆನಿಜುವೆಲಾ ಮತ್ತು ಅಮೆರಿಕದ ನಡುವೆ ಈಗ ನಡೆದಂತಹ ಘರ್ಷಣೆ, ಇರಾನ್ ಸಂಘರ್ಷ ಹಾಗೂ ಉಕ್ರೇನ್ ಮತ್ತು ರಷ್ಯಾ ಯುದ್ಧದಿಂದಾಗಿ ಹೂಡಿಕೆದಾರರಿಗೆ ಷೇರು ಮಾರುಕಟ್ಟೆಯ ಮೇಲಿದ್ದಂತಹ ನಂಬಿಕೆ ಹೋಗಿದೆ. ಇಂತಹ ಸಮಯದಲ್ಲಿ ಎಲ್ಲರೂ ಸುರಕ್ಷಿತ ಹೂಡಿಕೆಯನ್ನಾಗಿ ಚಿನ್ನವನ್ನು ಆರಿಸ್ಕೊಳ್ತಾ ಇದ್ದಾರೆ. ಡಾಲರ್ ಮೌಲ್ಯ ಮತ್ತು ಸೆಂಟ್ರಲ್ ಬ್ಯಾಂಕ್ಗಳು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿತಿರುವುದು ಕೂಡ ಭಾರತದಲ್ಲಿ ಬೆಲೆ ಏರಿಕೆಗೆ ದೊಡ್ಡ ಕಾರಣ. ಅದರ ಜೊತೆಗೆ ಭಾರತದ central bank R B I, Reserve Bank of India ಸೇರಿದಂತೆ ಪ್ರಪಂಚದ ದೊಡ್ಡ ದೊಡ್ಡ ಸೆಂಟ್ರಲ್ ಬ್ಯಾಂಕ್ಗಳು ಟನ್ ಗಟ್ಟಲೆ ಚಿನ್ನವನ್ನ ಸಂಗ್ರಹಿಸಿಟ್ಕೊಳ್ತಾ ಇದ್ದಾವೆ. ಅಮೆರಿಕನ್ ಡಾಲರ್ ಮೇಲೆ ಅವಲಂಬನೆ ಕಡಿಮೆ ಮಾಡಲು ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗ್ತಿದೆ. ಈ ಒಂದು ಬೇಡಿಕೆ ಜಾಸ್ತಿ ಆಗಿರುವುದು ಚಿನ್ನದ ಬೆಲೆ ಏರಿಕೆಗೆ ಒಂದು ಪ್ರಮುಖ ಕಾರಣವಾಗಿದೆ. ಇನ್ನೊಂದು ಲೋಹ ಬೆಳ್ಳಿ. ಇದ್ರ ಬೆಲೆ ಇಷ್ಟೊಂದು ಏರಿಕೆ ಆಗಲು ಕಾರಣ ಅದರ ಇಂಡಸ್ಟ್ರಿಯಲ್ ಡಿಮ್ಯಾಂಡ್. ಸೋಲಾರ್ ಪ್ಯಾನೆಲ್ಗಳು, ಎಲೆಕ್ಟ್ರಿಕ್ ವಾಹನಗಳು ಮತ್ತು ಎಐ ಡೇಟಾ ಸೆಂಟರ್ಗಳಲ್ಲಿ ಬೆಳ್ಳಿಯ ಬಳಕೆ ಅನಿವಾರ್ಯವಾಗಿದೆ. ಬೆಳ್ಳಿಯ ಪೂರೈಕೆ ಕಡಿಮೆಯಾಗಿರೋದು ಇದರ ಬೆಲೆ ಗಗನಕ್ಕೇರ್ತಾ ಇದೆ. ಅದ್ರ ಜೊತೆಗೆ ಬೆಳ್ಳಿಯ ಗಣಿಗಾರಿಕೆ ಅಷ್ಟೊಂದು ವೇಗವಾಗಿ ನಡೀತಾ ಇಲ್ಲ, ಬೇಕಿರೋ ಕಡೆ ಬೆಳ್ಳಿ ಸಿಗ್ತಾ ಇಲ್ಲ. ಹಾಗಾಗಿ ಈ ಬಿಳಿ ಲೋಹಕ್ಕೆ ಡಿಮ್ಯಾಂಡ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಹೂಡಿಕೆದಾರರಿಗೆ ಕಿವಿ ಮಾತು, ಈಗಾಗಲೇ ಈ ಎರಡು ಲೋಹಗಳ ಬೆಲೆ ಗಗನಕ್ಕೇರಿದೆ. ಹಾಗಾದ್ರೆ ಈಗ ಖರೀದಿ ಮಾಡ್ಬೇಕಾ? ತಜ್ಞರ ಪ್ರಕಾರ ಚಿನ್ನದ ಬೆಲೆ ಈ ವರ್ಷ ಕೂಡ ಇನ್ನೂ ಹೆಚ್ಚಾಗೋ ಸಾಧ್ಯತೆ ಇದೆ. ಆದ್ರೆ ಒಮ್ಮೆಲೆ ದೊಡ್ಡ ಮೊತ್ತದ ಹಣವನ್ನ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಬೆಲೆ ಸ್ವಲ್ಪ ಇಳಿಕೆ ಆದಾಗ ಸಣ್ಣ ಮೊತ್ತದಲ್ಲಿ ಹೂಡಿಕೆ ಮಾಡೋದು ಜಾಣತನ. ಕೊನೆಯದಾಗಿ ಒಂದು ಮಾತು, ಆಭರಣಕ್ಕಾಗಿ ಚಿನ್ನ ಖರೀದಿಸೋದು ಬೇರೆ, ಹೂಡಿಕೆಗಾಗಿ ಚಿನ್ನ ಖರೀದಿಸೋದು ಬೇರೆ. ಹೂಡಿಕೆ ಮಾಡುವವರು ಡಿಜಿಟಲ್ ಗೋಲ್ಡ್ ಅಥವಾ ಗೋಲ್ಡ್ ಇ ಟಿ ಎಫ್ಸ್ ಮೂಲಕ ಹೂಡಿಕೆ ಮಾಡುವುದು ಹೆಚ್ಚು ಸೂಕ್ತ. ನಿಮ್ಮ ಮನೆಯಲ್ಲಿ ನೀವು ಯಾವ ವರ್ಷದಲ್ಲಿ ಮೊದಲ ಬಾರಿಗೆ ಚಿನ್ನವನ್ನು ಖರೀದಿಸಿದ್ರಿ ಮತ್ತು ಆಗ ಆ ಚಿನ್ನದ ಬೆಲೆ ಎಷ್ಟಿತ್ತು? ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ನಿಮ್ಮ ಕುಟುಂಬದವರೊಂದಿಗೆ ಶೇರ್ ಮಾಡಿ, ಮತ್ತೆ ಈ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಸಿಗೋಣ. ಧನ್ಯವಾದಗಳು.